ನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣಿ ಹೆಗ್ಡೆ ಮಾಡುವಂತಹ ನಮಸ್ಕಾರಗಳು. ವೀಕ್ಷಕರೇ, ತಮಗೆಲ್ಲರಿಗೂ DNA YouTube channel ಅರ್ಪಿಸುವ ಬ್ರೇಕ್ ಡೌನ್ ಅಂಡ್ ಅನಾಲಿಸಿಸ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಯುದ್ಧ ಸನ್ನಿದ್ಧ ಪರಿಸ್ಥಿತಿಯಲ್ಲಿ ಭಾರತ ಪಾಕಿಸ್ತಾನ ಇದೆ. ಪಾಕಿಸ್ತಾನ ಯಾವಾಗ ಭಾರತ ಯುದ್ಧ ಮಾಡಿಬಿಡುತ್ತೋ, ಯಾವಾಗ ಈ ಸಿವಿಲ್ ವಾರ್ ಅಂತಕ್ಕಂಥದ್ದು ಮುಗಿದ್ಬಿಟ್ಟು ಕೈನೆಟಿಕ್ ವಾರ್ಗೆ ಯಾವಾಗ ಬರುತ್ತೆ ಅಂತಕ್ಕಂಥದ್ದನ್ನು ಕಾದು ನೋಡ್ತಾ ಇದೆ. ಇದು ಒಂಥರ ನಾನು ಯಾವಾಗ ಬೇಟೆ ಆಗುತ್ತೆ, ನನ್ನ ಮೇಲೆ ಬೇಟೆ ಆಗತ್ತೆ ಅಂತ ನರಿ ಅಥವಾ ಒಂದು ಜಿಂಕೆ ಕಾಯ್ತಾ ಇರುವ ಹಾಗೆ, ಸಿಂಹದ ಬರುವಿಕೆಗೆ ಕಾಯ್ತಾ ಇರುವ ಹಾಗೆ ತುಂಬ ಕಾದು ಕುಳ್ಕೊಂಡಿದೆ. ಮಾತೆತ್ತಿದ್ರೆ ಪೀಸನ್ನು ಮಾತಾಡೋಣ, ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬೆಗ್ ಮಾಡ್ತಾ ಇದ್ದಾರೆ, ಭಾರತಕ್ಕೆ ಯುದ್ಧ ಮಾಡಬೇಡಿ ಅಂತ ಹೇಳಿ, ಪೀಸನ್ನು ಕಾಯ್ದುಕೊಳ್ಳಿಕ್ಕೆ ಹೇಳಿ. ಮತ್ತೆ ಇನ್ನೊಂದು ಕಡೆಯಿಂದ ಕೂತ್ಕೊಂಡ್ಬಿಟ್ಟು ಪ್ರೆಸ್ ಕಾನ್ಫರೆನ್ಸ್ ಕೊಡೋದು, ನೀವು ಯುದ್ಧ ಮಾಡಿದರೆ ನಾವು ನ್ಯೂಕ್ಲಿಯರ್ ಬಾಂಬನ್ನು ಹಾಕ್ಬಿಡ್ತೀವಿ, ಹಾಗೆ ನ್ಯೂಕ್ಲಿಯರ್ ವಾರ್ ಸ್ಟಾರ್ಟ್ ಆಗುತ್ತೆ ಅಂತಕ್ಕಂಥದ್ದು. ಇದು ಜಗತ್ತಿಗೂ ಹೊಸದು. ಯಾಕಂದರೆ ಇದುವರೆಗೂ ನಡೀತಕ್ಕಂತಹ ವಾರ್ಗಳೇನಿದೆ ಅದರಲ್ಲಿ ಎರಡು ಅಣುಶಕ್ತ ದೇಶಗಳ ನಡುವೆ ನಡೀತಾ ಇರುವಂತಹ ಮೊದಲ ವಾರ್ ಇದಾಗಲಿಕ್ಕಿದೆ. ಯಾಕಂದರೆ ಕಳೆದ ಬಾರಿ ಯುದ್ಧ ನಡೆದಾಗ 1971ರಲ್ಲಿ ನಮ್ಮ ಹತ್ರ ಅಣುಶಕ್ತಿ ಇರಲಿಲ್ಲ, ಪಾಕಿಸ್ತಾನದ ಬಳಿ ಕೂಡ ಅಣುಶಕ್ತಿ ಇರಲಿಲ್ಲ. ಆದರೆ ಈಗ ಇಬ್ಬರ ಬಳಿಯೂ ಕೂಡ ಅಣುಶಕ್ತಿಗಳಿವೆ. ಅವರು 174 ಅಣುಸಿಡಿತಲೆಗಳಿದೆ ಅಂತ ಹೇಳ್ತಾರೆ, ನಾವು 164 ಇದೆ ಅಂತ ಹೇಳ್ತಾ ಇದ್ದೇವೆ. ಆದರೆ ಜಗತ್ತು ಕಾದು ಕುಳಿತಾ ಇರುವಂಥದ್ದು ಫಸ್ಟ್ ಟೈಮ್ ಒಂದು ನ್ಯೂಕ್ಲಿಯರ್ ವೆಪನ್ಸ್ ಇರುವಂತಹ ದೇಶಗಳು ಯುದ್ಧ ಮಾಡಿದರೆ ಹೇಗಿರುತ್ತೆ, ಈ ಎಸ್ಕಲೇಷನ್ಸ್ ಎಲ್ಲಿ ತನಕ ಹೋಗುತ್ತೆ, ಅಣುಬಾಂಬ್ ಯೂಸ್ ಮಾಡೋವರೆಗೂ ಹೋಗುತ್ತಾ ಈ ಎಸ್ಕಲೇಷನ್ ಅಂತಕ್ಕಂಥದ್ದು. ಇದರ ಮಧ್ಯೆ ಭಾರತ ಸರ್ಕಾರ MHA ಏನಿದೆ, ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂದರೆ ಗೃಹ ಇಲಾಖೆ ಒಂದು ರಿಪೋರ್ಟನ್ನು ಕೊಟ್ಟಿದೆ. ಆ ಪ್ರಕಾರ ಅದರ ಹೊರತಾಗಿಯೂ ಕೂಡ ಒಂದು ಡೀಟೇಲಿಂಗನ್ನು ಹೊರಬಿಟ್ಟಿದೆ. ನಮ್ಮ ಭಾರತದ 244 ಡಿಸ್ಟ್ರಿಕ್ಟ್ಸ್ ಜಿಲ್ಲೆಗಳೇನು ಬರುತ್ತೆ, ಅಂದರೆ ಸೆಲೆಕ್ಟಿವ್ ಜಿಲ್ಲೆಗಳು, ಇಲ್ಲಿ ಒಂದು ಮಾಕ್ ಡ್ರಿಲ್ ನಡೀಲಿಕ್ಕಿದೆ. ಅಂದರೆ ಯುದ್ಧ ಏನಾದರೂ ನಡೆದರೆ ಅಲ್ಲಿರುವಂತಹ ಆ ಜಿಲ್ಲೆಗಳಲ್ಲಿರುವಂತಹ ಜನ ಹೇಗೆ ರೆಸ್ಪಾಂಡ್ ಮಾಡಬೇಕು ಅಂತಕ್ಕಂಥದ್ರ ಮೇಲೆ ಒಂದು ಮಾಕ್ ಡ್ರಿಲ್ ನಡೀಲಿಕ್ಕಿದೆ. ಇದು ಸಿವಿಲ್ ಡಿಫೆನ್ಸ್ ಏನಿತ್ತು, ಸಿವಿಲ್ ಡಿಫೆನ್ಸ್ಗೆ ಒಂದಷ್ಟು ಫೋರ್ಸ್ ಇರುತ್ತೆ. ಅದು ಲಾಸ್ಟ್ ಟೈಮ್ ನಮ್ಮ ಭಾರತದಲ್ಲಿ ನಡೆಸಿದ್ದಂತಹ ಮಾಕ್ ಡ್ರಿಲ್ ಬಂದ್ಬಿಟ್ಟು 1971ರ ಇಂಡೋ ಪಾಕಿಸ್ತಾನ್ ಯುದ್ಧದ ಸಮಯದಲ್ಲಿ ಲಾಸ್ಟ್ ಮಾಕ್ ಡ್ರಿಲ್ ನಡೆದಂಥದ್ದು. ಅಂದರೆ ಅದಾದ ನಂತರ ನಾವು ಯುದ್ಧಕ್ಕೆ ಹೋದ್ವಿ. ಆಗ ಲಾಸ್ಟ್ ಟೈಮ್ ನಮಗೆ ನೆನಪಿರುವಂಥದ್ದು 1971. ಆಗ ನಾನು ಹುಟ್ಟಿರಲಿಲ್ಲ, ಈಗ ಎಷ್ಟೋ ಜನ ಕೆಲಸ ಮಾಡ್ತಾ ಇರುವಂಥವ್ರು ಹುಟ್ಟಿರಲಿಲ್ಲ. ಅದಲ್ಲದೆ ನಮ್ಮ ಈ ಸೌತ್ ರೀಜನ್ ಏನಿದೆ ಇಲ್ಲಿ ಅಷ್ಟೊಂದು ಯುದ್ಧದ ಪ್ರಭಾವಗಳು ಕಂಡಿರ್ಲಿಕ್ಕಿಲ್ಲ ಆಗಲೂ ಕೂಡ. ಯಾಕಂದರೆ ಯುದ್ಧ ಏನೇ ನಡೆದ್ರು ಚೀನಾ ಭಾರತ, ಚೀನಾ ಮತ್ತು ಪಾಕಿಸ್ತಾನದ ಬಾರ್ಡರ್ಗಳಾಗಿರ್ಬೋದು, ಅಥವಾ ಪಾಕಿಸ್ತಾನ ಭಾರತಕ್ಕೆ ಅಂಟಿಕೊಂಡಿರುವಂತಹ ಬಾರ್ಡರ್ಗಳು, ಬಾಂಗ್ಲಾದೇಶ ಭಾರತಕ್ಕೆ ಅಂಟಿಕೊಂಡಿರುವಂತಹ ಬಾರ್ಡರ್ಗಳಲ್ಲಿ ಈ ಒಂದು ಮಾಕ್ ಡ್ರಿಲ್ ಆಗಿರ್ಬೋದು ಅಥವಾ ಯುದ್ಧದ ಪರಿಸ್ಥಿತಿ ಹೇಗಿರುತ್ತೆ ಅಂತಕ್ಕಂಥದ್ದರ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಅವರಿಗಿರುತ್ತೆ. ಅದು ಬಿಟ್ಟರೆ ನಮ್ಮ ಇಲ್ಲಿಂದ, ಅಂದರೆ ಸೌತ್ ರೀಜನಿಂದ, ಭಾರತದ ದಕ್ಷಿಣ ಭಾಗದಿಂದ ಮೇಲ್ಗಡೆಗೆ ಯುದ್ಧಕ್ಕೆ ಅಂತ ಹೋದಂತಹ ಮಿಲಿಟರಿ ಆಫೀಸರ್ಸ್ ಇದ್ದಾರಲ್ಲ, ಅವರಿಗೆ ಇದರ ಕುರಿತಾಗಿ ಮಾಹಿತಿ ಇರುತ್ತೆ. ಈಗ ಮಾಕ್ ಡ್ರಿಲ್ನಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಡೆಯುತ್ತೆ ಅಂತ ನೋಡಿದ್ರೆ ಮೂರು ಜಾಗಗಳನ್ನು ಹೇಳ್ತಾ ಇದ್ದಾರೆ. ಒಂದು ಕಾರವಾರ, ಎರಡನೇದು ರಾಯಚೂರು, ಮೂರನೇದು ಬೆಂಗಳೂರು. ಬೆಂಗಳೂರು ಮಾಕ್ ಡ್ರಿಲ್ ನಡೆಯುವಂಥದ್ದು ಜಸ್ಟಿಫೈ ಮಾಡ್ಬೋದು. ಆದರೆ ರಾಯಚೂರು ಮತ್ತು ಕಾರವಾರ ಯಾಕೆ ನಡೀತಾ ಇದೆ ಅಂತ ಕೇಳಿದ್ರೆ, ಕಾರವಾರದಲ್ಲಿ ಭಾರತದ ಮೂರನೇ ಅತಿ ದೊಡ್ಡ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಇದೆ, Kaiga nuclear power plant. Kali ನದಿಯ ಸಮೀಪದಲ್ಲಿ ಬರುವಂತಹ ಪವರ್ ಪ್ಲಾಂಟ್ ಇದಾಗಿರುತ್ತೆ. ಆ ಪವರ್ ಪ್ಲಾಂಟ್ ಏನಿದೆ ಅದರ ಸುತ್ತ ಇರುವಂತಹ ಜನರಿಗೆ ಆಪತ್ತು ಇರುತ್ತೆ. ಆ ಕಾರಣ ಅಲ್ಲಿ ಒಂದು ಮಾಕ್ ಡ್ರಿಲ್ ನಡಿಬೇಕು. ಆದ ಕಾರಣ ಕಾರವಾರದಲ್ಲಿ ಒಂದು ಮಾಕ್ ಡ್ರಿಲ್ ನಡೀಲಿಕ್ಕಿದೆ. ಅದ ನಂತರ ರಾಯಚೂರಿನಲ್ಲಿ ಕೂಡ ಮೇನ್ ಒಂದು ಥರ್ಮೋ ಪವರ್ ಪ್ಲಾಂಟ್ ಇದೆ. ಥರ್ಮೋ ಪವರ್ ಪ್ಲಾಂಟ್ ಅಲ್ಲಿರುವ ಕಾರಣ ಅಲ್ಲಿ ಕೂಡ ಒಂದು ಮಾಕ್ ಡ್ರಿಲ್ಲನ್ನು ನಡೆಸಲಿಕ್ಕಿದ್ದಾರೆ. ಅದಾದ ನಂತರ ಭಾರತದ ಮೇನ್ IT hub, ಭಾರತದ GDPಯಲ್ಲಿ ಜಾಸ್ತಿ ಮಟ್ಟಿನ ಕರ್ನಾಟಕದ ಪರಿಷತ್ ಏನಿದೆ ಅಂದರೆ 8ರಿಂದ 10% ಏನೋ ಕರ್ನಾಟಕ ಭಾಗ ಕೊಡುತ್ತೆ. ಅದರಲ್ಲಿ ಬಹುತೇಕ 7ರಿಂದ 8% GDPಗೆ ಕರ್ನಾಟಕದಿಂದ ಕೂಡ ಹೆಲ್ಪ್ ಮಾಡ್ತಾ ಇರುವಂಥದ್ದು. ಮತ್ತು ಸಾಫ್ಟ್ವೇರ್ನ 40%, ಭಾರತದ ಸಾಫ್ಟ್ವೇರ್ನ 40% ಇನ್ಕಮ್ ಎಲ್ಲಿಂದ ಬರುತ್ತೆ ಅಂದರೆ ಅದು ಬ್ಯಾಂಗ್ಳೂರಿಂದ ಬರುತ್ತೆ. ಬೆಂಗಳೂರಿನಲ್ಲಿ ಜಾಸ್ತಿ IT ಮತ್ತು BT industries ನೆಲೆಸಿರೋ ಕಾರಣ ಇಲ್ಲಿ ಮಾಕ್ ಡ್ರಿಲ್ ಅತ್ಯವಶ್ಯಕ. ಅದಲ್ಲದೆ ಬೆಂಗಳೂರಿನಲ್ಲಿ ಏರ್ ಬೇಸ್ ಇದೆ, ಏರ್ ಫೋರ್ಸಿನ ಬೇಸ್ ಇದೆ ಯಲಹಂಕ ಬಳಿ ಅದಿದೆ. ಮತ್ತು DRDOನ ಮೇನ್ ಕಚೇರಿಗಳು ಇಲ್ಲಿವೆ. DRDO ಅಂದರೆ ನಿಮ್ಗೆ ಗೊತ್ತಿರ್ಬೋದು, DRDO is working mainly upon the research and development for defence ಅಲ್ವಾ. ಇದು ಇಲ್ಲಿರೋದ್ರಿಂದ ಮತ್ತು ಇಸ್ರೋನ ಮೇನ್ ಕಚೇರಿ ಕೂಡ ಇಲ್ಲೇ ಇದೆ. ಇಸ್ರೋ ನಿಮಗೆಲ್ಲ ಗೊತ್ತಿರುತ್ತೆ, ಗಗನ ರಿಲೇಟೆಡ್ ಏನೇ ಒಂದು ಹೊಸ ಆವಿಷ್ಕಾರಗಳಾಗಿರ್ಬೋದು, ಹೊಸ ಲಾಂಚ್ಗಳಾಗಿರ್ಬೋದು, ಇಸ್ರೋ ಏನು ನಡೆಸ್ಕೊಡ್ಬೇಕಾಗತ್ತೆ, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್. ಇದು ಕೂಡ ನಮ್ಮ ಬೆಂಗಳೂರಲ್ಲಿ ಇರೋದ್ರಿಂದ. ಅದಲ್ಲದೆ ಸುಮಾರಷ್ಟು ಭಾರತದ ಸೆಕ್ಯೂರಿಟಿ ಕನ್ಸರ್ನ್ಸ್ ಜಾಸ್ತಿ ಇರುವಂತಹ ಸಿಟಿಗಳಲ್ಲಿ ಬ್ಯಾಂಗ್ಳೂರು ಬರೋದ್ರಿಂದ ಇಲ್ಲೊಂದು ಮಾಕ್ ಡ್ರಿಲ್ನ ಅತ್ಯವಶ್ಯಕತೆ ಇತ್ತು. ಅದೇ ಕಾರಣ ಅತ್ಯವಶ್ಯಕತೆಯಿಂದ ಕಾರಣ ನಡೀತಾ ಇದೆ. ಈ ಕುರಿತಾಗಿ ಪ್ರಶಾಂತ್ ಕುಮಾರ್ ಅವರು, ಅಂದರೆ SDRF, civil defence ಮತ್ತು ಹೋಮ್ ಅಫೇರ್ಸ್ನ ನೋಡ್ಕೊಳ್ತಾ ಇರುವಂಥವ್ರು ಪ್ರಶಾಂತ್ ಕುಮಾರ್ ಅವರು ಈ ಕುರಿತಾಗಿ ಈ ಮೂರು ಜಾಗದಲ್ಲಿಯೂ ನಡೆಯುತ್ತೆ. SDRF ಅಂದರೆ ಏನಿರುತ್ತೆ, ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಲೀಫ್ ಏನಿರುತ್ತೆ ಫೋರ್ಸ್ಗಳು, ಆ ಫೋರ್ಸ್ಗಳನ್ನು ಇವರು ಕೆಳಗಡೆ ಬರುತ್ತೆ. ಪ್ರಶಾಂತ್ ಕುಮಾರ್ ಅವರು ಅದೇ ಹೇಳ್ತಾ ಇದ್ದಾರೆ, 1971 ಬಿಟ್ಟರೆ ನಾವು ಸಿವಿಲ್ ಡಿಫೆನ್ಸ್ ಫೋರ್ಸ್ಗಳನ್ನು ಹಾಲ್ಟ್ ಮಾಡಿದ್ವಿ, ಅದನ್ನು ಮತ್ತೆ ಇವಾಗ ಚಾಲನೆ ತಂದು ಎಲ್ಲರಿಗೂ ಒಂದು ಡ್ರಿಲ್ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ಪರಿಚಯಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಇದರಲ್ಲಿ ನಾವು ಮೇನ್ ನೋಡಬೇಕಾಗಿರುವಂಥದ್ದು ಭಾರತದ 244 ಜಿಲ್ಲೆಗಳೇನಿದೆ, ಇಲ್ಲಿ ಎಲ್ಲ ಕಡೆ ಕೂಡ ಸಾಯಂಕಾಲ 4 ಗಂಟೆಗೆ ಇವತ್ತು ಅಂದರೆ ಮೇ 7ರ ಸಾಯಂಕಾಲ 4ಕ್ಕೆ ಒಂದು ಡ್ರಿಲ್ ನಡೀಲಿಕ್ಕಿದೆ, ಮಾಕ್ ಡ್ರಿಲ್ ನಡೀಲಿಕ್ಕಿದೆ. ಸೈರನ್ಗಳು ಕೇಳಲಿಕ್ಕಿದೆ ನಿಮಗೆ, ಮತ್ತು ಬ್ಲ್ಯಾಕ್ಔಟ್ಸ್ಗಳು ಅಂದರೆ ಕರೆಂಟ್ ಕಟ್ ಆಫ್ಗಳು, ಆ ಥರ ಕೆಲವೊಂದಷ್ಟು ಹೊಸ ಹೊಸ ರೀತಿಯಲ್ಲಿ ಜನರಿಗೆ ಮಾಕ್ ಡ್ರಿಲ್ಲನ್ನು ನಡೆಸಲಿಕ್ಕಿದ್ದಾರೆ. ಅದ ನಂತರ ಕ್ಯಾಟಗರಿ ವೈಸ್ ನೋಡಿದರೆ ಈಗ ನಮ್ಮ ಮೂರು ಜಿಲ್ಲೆಗಳೇನು ಹೇಳಿದ್ವಿ, ಬ್ಯಾಂಗ್ಳೂರು ಸಿಟಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು ಮತ್ತು ಕಾರವಾರ. ಕಾರವಾರದಲ್ಲಿ ಇನ್ನೊಂದು ಮೇನ್ ಏನಿದೆ ಅಂದರೆ ನಮ್ಮ ನೇವಲ್ ಬೇಸ್ ಕೂಡ ಅಲ್ಲಿದೆ, INS Kadamba ಅಲ್ಲಿದೆ. ಆ ಕಾರಣ ಅಲ್ಲಿ ಹೆಚ್ಚು ಪ್ರಾಮುಖ್ಯತೆಯಿಂದ ಈ ಒಂದು ಮಾಕ್ ಡ್ರಿಲ್ ನಡೀಲಿಕ್ಕಿದೆ. ಇಲ್ಲಿ ಈ ಮೂರು ಜಾಗಗಳೇನಿದೆ ಇದು ಕ್ಯಾಟಗರಿ ಬಿ ಅಲ್ಲಿ ಬರುತ್ತೆ, ಯಾಕಂದರೆ they are not sharing the border with Pakistan or neither China. ಆದ ಕಾರಣ ಇದು ಕ್ಯಾಟಗರಿ ಬಿ ಅಲ್ಲಿ ಬರುತ್ತೆ. ಅದೇ ಕಾರಣದಿಂದಾಗಿ ಪಂಜಾಬ್ ಆಗಿರ್ಬೋದು, ಮತ್ತು ನಮ್ಮ ಉತ್ತರಾಖಂಡ ಆಗಿರ್ಬೋದು, ಹಿಮಾಚಲ ಪ್ರದೇಶ ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಇಲ್ಲಿ ನಡೆಯುವಂತಹ ಮಾಕ್ ಡ್ರಿಲ್ ಏನಿದೆ ಅದು ಇಲ್ಲಿಕ್ಕಿಂತ ನಮ್ಮ ಮೂರು ಜಿಲ್ಲೆಗಳೇನಿದೆ, ರಾಯಚೂರು, ಕಾರವಾರ, ಬೆಂಗಳೂರು ಸಿಟಿ, ಇಲ್ಲಿ ನಡೆಯುವ ಮಾಕ್ ಡ್ರಿಲ್ಲಿಗೂ ಅಲ್ಲಿ ನಡೆಯುವ ಮಾಕ್ ಡ್ರಿಲ್ಲಿಗೂ ತುಂಬ ವ್ಯತ್ಯಾಸ ಇರಲಿಕ್ಕಿದೆ. ಇಲ್ಲಿ ಆದಷ್ಟು ಪೀಪಲ್ ಸೆಂಟ್ರಿಕ್ ಆಗಿ ನಡೀಲಿಕ್ಕಿದೆ. ಪೀಪಲ್ ಹೇಗೆ ಈ ಒಂದು ಪ್ಯಾನಿಕ್ ಮೋಡನ್ನು ಆಕ್ಟಿವೇಟ್ ಮಾಡಿಕೊಂಡು ಬೇಗ ಸೇಫಾಗಿ ಹೇಗೆ ಎಲ್ಲ ಅವರ ಸುರಕ್ಷತೆಯನ್ನು ಅವ್ರು ನೋಡ್ಕೊಳ್ಬೋದು ಅಂತಕ್ಕಂಥದ್ರ ಕುರಿತಾಗಿ ಈ ಒಂದು ರಿಲೀಫ್ ಫೋರ್ಸ್ಗಳೇನಿದ್ದಾವೆ, ಡಿಸಾಸ್ಟರ್ ರಿಲೀಫ್ ಫೋರ್ಸ್ಗಳು, ಅವರು ಕೆಲಸ ಮಾಡಲಿಕ್ಕಿದ್ದಾರೆ. ಅವರೊಂದಿಗೆ NSS ಆಗಿರ್ಬೋದು, NCC ಆಗಿರ್ಬೋದು ಮತ್ತು ಸುಮಾರಷ್ಟು ಸ್ವಯಂ ಸೇವಕರು ಇದರೊಟ್ಟಿಗೆ ಪಾಲ್ಗೊಳ್ಳಲಿಕ್ಕಿದ್ದಾರೆ. ಈ ಒಂದು ಮಾಕ್ ಡ್ರಿಲ್ಲನ್ನು ಎಷ್ಟು ನಾವು ಪ್ರಾಕ್ಟೀಸ್ ಮಾಡಿಕೊಂಡು ಅದಕ್ಕೆ ಒಂದು ಅಂಟ್ಕೊಳ್ತೀವೋ ಅಥವಾ ಅದನ್ನು ನಾವು ಅಳವಡಿಸ್ಕೊಳ್ತೇವೋ ಅಷ್ಟು ನಮಗೆ ಹೆಲ್ಪ್ ಆಗಲಿಕ್ಕಿದೆ. ಯಾಕಂದರೆ ಯುದ್ಧ ಸನ್ನಿದ್ಧವಾಗಿದೆ ಭಾರತ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ವಿಡಿಯೋ, ಇದಾಗಿತ್ತು ನಮ್ಮ ಒಂದು ಸ್ಪೆಷಲ್ ಬ್ರೇಕ್ ಡೌನ್, ಏನೆಲ್ಲ ಆಗುತ್ತೆ, ಎಲ್ಲೆಲ್ಲಿ ಆಗತ್ತೆ ಮತ್ತು ಇವತ್ತು 4 ಗಂಟೆಗೆ ಆಗುವಂತಹ ಮಾಕ್ ಡ್ರಿಲ್ನ ಕುರಿತಾಗಿ ಈ ವಿಡಿಯೋ ಇತ್ತು. ನಾನು ನಿಮ್ಮ ಧರಣೀಶ್ ಹೆಗಡೆ, ಧನ್ಯವಾದಗಳು.